India South Africa world cup final match
Final world cup.
ಇವತ್ತು ಹಾಂ ನಾವು ತುಂಬ ಎಕ್ಸೈಟ್ ಆಗಿದ್ದೀವಿ.
ಯಾವ ಯಾವ ತರ ಎಕ್ಸೈಟ್ ಆಗಿದ್ದೀರಾ?
ಈ ಸತಿನೂ ಇಂಡಿಯಾದವರು ಲಾಸ್ಟ್ ಟೈಮ್ ಗೆದ್ದಿಲ್ಲ, ಈ ಸಲ ಗೆಲ್ತಾರೆ ಅಂತ ತುಂಬ ಹೋಪಲ್ಲಿದ್ದೀವಿ, ಗೆಲ್ತಾರೆ.
ಸೆಮೀಸು ಒಂಥರ ಟಫ್ ಇತ್ತು, ಆ, ಇವತ್ತು ಅದೇ ರೀತಿಯಾಗಿ ಇರುತ್ತ ಅನ್ಕೊಂಡಿದ್ದೀರಾ?
ಹೌದು, ಹಾಂ, ಅದೇ ರೀತಿ ಆಪೋಸಿಟ್ ಟೀಮು ವೆಸ್ಟ್ ಇಂಡೀಸ್ ಸೂಪರ್ ಆಗಿದೆ.
South Africa.
So sorry South Africa enjoyment ಚೆನ್ನಾಗಿರುತ್ತೆ, ಮ್ಯಾಚ್ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಂಡಿಯಾದವ್ರು ಗೆಲ್ಲಿ ಅಂತ ಆಶಿಸ್ತೀವಿ.
ನಿಮ್ಮ ಹೆಸರು ಸರ್?
ದರ್ಶನ್ ಅಂತ.
All the best India ಅಂತ ಹೇಳಿ.
All the best India.
Final ಎಷ್ಟು ಎಕ್ಸೈಟ್ ಆಗಿದ್ದೀರಾ? South Africa tough team, semis ಬೇರೆ ಟಫ್ ಆಗಿತ್ತು, ಇವತ್ತು ಯಾವ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಸರ್?
ಸೆಮಿ ತುಂಬ ಟಫ್ ಆಗಿತ್ತು, ಸೆಮಿ ನೋಡಿದೀವಿ. ಸೊ ಚೆನ್ನಾಗಿ ಆಡಿದ್ದಾರೆ. ಈ ಸಲ ಫಸ್ಟ್ world cup ನಮ್ದೇ ಆಗತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆಂಟ್ ಇದೆ.
ನಮ್ಮ ಟೀಮ್ನ ನೋಡೋದಾದ್ರೆ ಯಾವ ತರ ಇದೆ ಸರ್ ನಮ್ಮ ಟೀಮು?
ಚೆನ್ನಾಗಿದೆ, ಲಾಸ್ಟ್ ಆಡಿದ ಟೀಮೇ ಚೆನ್ನಾಗಿದೆ. ಸೊ ಅದೇ ರೀತಿ ಮೋಸ್ಟ್ಲಿ ಅದೇ ಟೀಮನ್ನು ಆಡಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಆಸ್ ಯೂಶುವಲ್ ಎಕ್ಸ್ಪೆಕ್ಟೇಷನ್ ಜೆಮಿಮಾ ಈ ಸಲ ಫೈನಲ್ ಯಾವ ರೀತಿ ಆಡ್ಕೊಡ್ತಾರೆ ಅನ್ನೋ ಅಂತ ಒಂದು ಆ, ಕುತೂಹಲ ಇದೆ.
ನಿಮ್ಮ ಹೆಸರು
ಸೊ ನನ್ನ ಹೆಸರು ವಿಜಯ್ ಅಂತ.
ನೀವೇನ್ ಹೇಳ್ತೀರಾ ಸರ್?
ನಮ್ಮ ಹೆಸರು ರಾಘವೇಂದ್ರ ಸರ್. ನಮ್ಮ ಮಹಿಳೆ ಟೀಮ್ ಗೆಲ್ಲುತ್ತೆ ಸರ್ ಇವತ್ತು ಅಷ್ಟೇ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಟೀಮ್ಗೆ?
ಏನು ಆಲ್ the best, ಒಳ್ಳೇದಾಗ್ಲಿ ಅಂತ ಹೇಳಿ.
ಹಾ
ಇಂಡಿಯಾ ಮತ್ತೆ ಸೌತ್ ಆಫ್ರಿಕಾ ಫೈನಲ್ ಮ್ಯಾಚ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಸರ್, ತುಂಬಾ ಎಕ್ಸೈಟ್ ಇದೆ. ತುಂಬಾ ಆಲ್ಮೋಸ್ಟ್ ತುಂಬಾ ಎರಡು ಮೂರು ಸಲ ಫೈನಲ್ ಬಂದಿದ್ದಾರೆ. ಇಂಡಿಯಾ ಟೀಮು ವಿನ್ ಆಗಿಲ್ಲ, ಈ ಸಲ ಬಂದಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ವುಮೆನ್ಸ್ ಟೀಮು ಆಕ್ಚುಲಿ ಇಷ್ಟು ದಿನ ಬರೀ ಮೆನ್ಸ್ ಸಪೋರ್ಟ್ ಮಾಡ್ತಾ ಇದ್ವಿ, ಈ ಸಲ ವುಮೆನ್ ಸಪೋರ್ಟ್ ಮಾಡಿ ಪಕ್ಕಾ ಗೆಲ್ತಾರೆ. ಲಾಸ್ಟ್ ಮ್ಯಾಚ್ ನೋಡಿ ಆಸ್ಟ್ರೇಲಿಯಾ ಮೇಲೆ ಎಂತ ಮ್ಯಾಚ್, ಸೋಲ್ತೀವಿ ಫಸ್ಟ್ ಎರಡು ಟೆನ್ ಓವರ್ ಎರಡು ವಿಕೆಟ್ ಹೋಗ್ಬಿಡ್ತು, ಸೋಲ್ತೀವಿ ಅನ್ಕಂದ್ರಿ ಒಳ್ಳೆ ಪಾರ್ಟ್ನರ್ಶಿಪ್ ಬಂತು. ಆಲ್ಮೋಸ್ಟ್ ಇಂಡಿಯಾ ವಿನ್ ಆಗುತ್ತೆ ಈ ಸಲ, ಕಪ್ ನಮ್ದೇ ಸರ್, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ.
ಸ್ಕ್ವಾಡ್ ಹೇಗಿದೆ ಸರ್ ಈ ಸಲ?
ಚೆನ್ನಾಗಿದೆ ಸರ್, ಯಾಕಂದ್ರೆ ನಮ್ದು ಆಕ್ಚುಲಿ ಲಾಸ್ಟ್ ಈ ಸ- ಇದು world cup ನೋಡಿದಾಗ ಡೆಪ್ತ್ ಸ್ವಲ್ಪ ವೀಕ್ ಇದೆ ಅಂತ ಅನ್ಸಿತ್ತು ಸ್ಟಾರ್ಟಿಂಗ್ ಮ್ಯಾಚಸ್ ಅಲ್ಲಿ. ಈ ತರ ಈಗ ಅನ್ಸ್ತಾ ಇಲ್ಲ. ರಿಚಾ ಘೋಷ್ ಇದ್ದಾರೆ, ರ- ಮೊನ್ನೆ ಜಮೀರ್ ರೋಡಿಸ್ ಇದ್ದಾರೆ, ಹರ್ಮನ್ ಪ್ರೀತ್ ಇದ್ದಾರೆ. ಆಲ್ಮೋಸ್ಟ್ ವಿನ್ ಆಗ್ತೀವಿ ಸರ್, ಪಕ್ಕ ವಿನ್ ಆಗ್ತೀವಿ.
ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಲ್ the best ಅಂತ ಹೇಳ್ತೀವಿ ಸರ್,
ನಿಮ್ಮ ಹೆಸರು?
All the best.
ಅದೆಲ್ಲ ತಲೆ ಕೆಡಿಸ್ಕೋಬೇಡಿ.
ಒಂದೇ ಒಂದೇ ನಿಮಿಷ ಸರ್.
ಹಾಂ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಇಂಡಿಯಾ ವಿನ್ ಆಗೇ ಆಗುತ್ತೆ. ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾರೆ, ಪಿಕಪ್ ಆಗಿದ್ದಾರಲ್ಲ ಇಂಡಿಯಾ ಟೀಮು, ಚೆನ್ನಾಗಿ ಆಡ್ತಾರೆ.
ಎಷ್ಟು ಎಕ್ಸೈಟ್ ಆಗಿದ್ದೀರಾ ಸರ್ ಮ್ಯಾಚ್ ನೋಡೋದಕ್ಕೆ ನೀವು?
ಸರ್, ನಾವು ಕಾಯ್ತಾ ಇದ್ದೀನಿ, ನಿನ್ನೆ ರಾತ್ರಿಯಿಂದ ನೋಡ್ತಾ ಇದ್ದೀನಿ, ಯಾವಾಗ ಯಾವಾಗ ಅಂತ ಟೈಮ್ ನೋಡ್ತಾ ಇದ್ದೀನಿ. ಎರಡು ಗಂಟೆ ಇನ್ನೂ ಆಗಿಲ್ಲ ಅಂತ ಕಾಯ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಸೊ ನಾವು ಏನಕ್ಕೆ ಮನೇಲಿ ಫ್ಯಾಮಿಲಿ ಫುಲ್ಲು ಕಾಯ್ತಾ ಇದ್ದೀವಿ. ಎಲ್ಲ ಯಾರೂ ಎಲ್ಲ ಆಚೆ ಹೋಗ್ದಲೆ ಎಲ್ಲ ಅಡುಗೆ ಮಾಡಿಕೊಂಡು ಪಾರ್ಟಿ ಮಾಡ್ಕೊಂಡು ಮನೇಲಿ ಎಂಜಾಯ್ ಮಾಡ್ಕೊಂಡು ಅಂತ ಹೇಳ್ಬಿಟ್ಟು.
Thank you sir.
Thank.
ನಾವು ಕನ್ನಡದ ಕಂದ ಮಕ್ಕಳು ಸರ್.
ಆ, ಎಲ್ಲರಿಗೂ ನಮಸ್ಕಾರ. ಇದು ಮೊದಲನೇ ಬಾರಿ ಸ್- ಎರಡು ಬೇರೆ ಟೀಮು ಫೈನಲ್ ಬಂದಿದೆ ವುಮೆನ್ಸ್ ಅಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ಮೂರಲ್ಲಿ first women's world cup start ಆಗಿದೆ. ಅವಾಗಿಂದ ಇವಾಗ ತನಕ ಆಸ್ಟ್ರೇಲಿಯಾ ಮತ್ತೆ ಇಂಗ್ಲೆಂಡೇ ಫೈನಲ್ ಬಂದು ಗೆದ್ಕೊಂಡು ಬಂದಿದ್ದು.
ನ್ಯೂಜಿಲೆಂಡ್ ಒಂದ್ಸಲ ಗೆದ್ದಿದೆ.
ನ್ಯೂಜಿಲ್ಯಾಂಡ್ ಒಂದ್ಸಲ ಗೆದ್ದಿದೆ. ಸೊ ಇದು ತುಂಬಾ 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 ಇಂಪಾರ್ಟೆಂಟ್ ಗೇಮ್ ಇಂಡಿಯನ್ ವುಮೆನ್ಸ್ಗೆ, ಇಂಡಿಯನ್ ನೆಕ್ಸ್ಟ್ ಜನ್ರೇಷನ್ಗೆ ತುಂಬಾ ತುಂಬಾ ಇದು ಇಂಪಾರ್ಟೆಂಟ್ ಗೇಮು ಇದು.
ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಗೆಲ್ಲ ತರ ಬಂದ್ರು ಇಂಗ್ಲೆಂಡ್ ಮೇಲೆ.
ಹೌದು, ಫೈನಲ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಫೈನಲ್ ಬಂದು ಸ್ವಲ್ಪದಲ್ಲಿ ಹೋಯ್ತು.
ಅದ್ ಹೇಳ್ಬೇಕು. ಇಪ್ಪತ್ತರಲ್ಲಿ ನಮ್ ಕರ್ನಾಟಕದ ವೇದ ಕೃಷ್ಣಮೂರ್ತಿ ಅವರು ಆಡಿದ್ರು.
ಇವು
ಸರ್ ಹೇಳಿ ಹೇಳಿ ಸರ್, ಹೇಳಿ ಅವ್ರು ಹೇಳಿ ಹೇಳಿ.
ಹೇಳಿ ಹೇಳಿ ಹೇಳಿ.
ಸೊ ಅದ ತುಂಬಾ ಉತ್ತಮವಾದ ಗೇಮು ಇದು. ನೆಕ್ಸ್ಟ್ ಇಂಡಿಯನ್ ವುಮೆನ್ಸ್ ನೆಕ್ಸ್ಟ್ ಇಂಡಿಯನ್ ವುಮೆನ್ಸ್ಗೆ ಇದು ತುಂಬಾ ತುಂಬಾ ಉತ್ತಮವಾದ ಗೇಮು. ನೆಕ್ಸ್ಟ್ ಜನರೇಷನ್ ಇಂಡಿಯನ್ ವುಮೆನ್ಸ್ಗೆ ಇದು ತುಂಬಾ ಇಂಪಾರ್ಟೆಂಟು. ಇಂಡಿಯಾದಲ್ಲಿ ಆಡೋದ್ರಿಂದ, ನವಿ ಮುಂಬೈಯಲ್ಲಿ ಆಡೋದ್ರಿಂದ ಇದು ತುಂಬಾ ಬ್ಯಾಟಿಂಗ್ ಪಿಚ್ಚು. ಇಂಡಿಯಾ ಕಡೆ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ, ಒಳ್ಳೆ ಸ್ಪಿನ್ನರ್ಸ್ ಇದ್ದಾರೆ. ಆದ್ರಿಂದ ಇದು ಕುತೂಹಲವಾಗಿರುತ್ತೆ. ಸೌತ್ ಆಫ್ರಿಕಾನು ಏನು ಕಡಿಮೆ ಇಲ್ಲ, ಅವರು ಚೆನ್ನಾಗೇ ಪ್ರಿಪೇರ್ ಮಾಡಿದ್ದಾರೆ.
ಒಳ್ಳೆ ಫೈಟ್ ಇರುತ್ತಾ ಸರ್ ಇವತ್ತು?
ಇವತ್ತು ತುಂಬ ತುಂಬ ಫೈಟ್ ಇರುತ್ತೆ, ಯಾಕಂದರೆ ಒಳ್ಳೆ ಬ್ಯಾಟಿಂಗ್ ಪಿಚ್ ಇದು. So three hundred plus score expect ಮಾಡ್ತಿದ್ದೀವಿ. ಆದ್ರಿಂದ ತುಂಬ ಚೆನ್ನಾಗಿದೆ. ಎಲ್ಲ ಇಂಡಿಯಾಗೂ ಇರೋ ಎಲ್ಲ ಜನರು ಇದು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿ ಇಂಡಿಯಾ ಗೆಲ್.
ಸರ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ, ಹೇಗೆ?
ತುಂಬ ಎಕ್ಸೈಟ್ ಆಗಿದ್ದೀನಿ. ಆ, ಒಳ್ಳೆ ಫೈಟ್ ಇರುತ್ತೆ ನನ್ನ ಪ್ರಕಾರ. ಫಸ್ಟ್ ಮ್ಯಾಚ್ ಬೇರೆ ಸೋತಿದ್ದಾರೆ ಸೌತ್ ಆಫ್ರಿಕಾ ಮೇಲೆ ಇಂಡಿಯಾದವರು. ಗೆಲ್ಲೋ ಥರ ಇತ್ತು ಆ್ಯಕ್ಚುಲಿ. ಲಾಸ್ಟ್ ಫಸ್ಟ್ ಮ್ಯಾಚ್ ನೋಡಿದ್ರೆ ಫಾರ್ಟಿ ಓವರ್ಸ್ ತನಕ ಇಂಡಿಯಾ ಗೆಲ್ಲೋ ಪೊಸಿಷನಲ್ಲಿ ಇದ್ರು. ಬೌಲಿಂಗ್ ಸ್ವಲ್ಪ ವೀಕ್ ಇದೆ ನಮ್ಮದು, ತುಂಬ ವೀಕ್ ಇದೆ ಆ್ಯಕ್ಚುಲಿ ಹೇಳಕ್ ಹೋದ್ರೆ. ವುಮೆನ್ಸ್ ಬೌಲಿಂಗು ಬೌಲಿಂಗ್ ಒಂದು ಚೆನ್ನಾಗಿ ಆಡ್ಬಿಟ್ರೆ ಬ್ಯಾಟಿಂಗ್ ತೊಗೋಬೇಕು. ನನ್ನ ಪ್ರಕಾರ ಬ್ಯಾಟಿಂಗ್ ತೊಗೊಂಡು ಒಂದು ತ್ರೀ ಹಂಡ್ರೆಡ್ ಹೊಡೆದು ಫೈನಲ್ ಪ್ರೆಷರ್ ಹಾಕಬೇಕು ಸರ್, ಅಷ್ಟೇ. Thank you.